ಇರ್ತಕ್ಕಂಥ ಈ ಸೌಲಭ್ಯಗಳನ್ನು ಪಡೆದಿರ್ತಕ್ಕಂಥ ಸುಮಾರು ಲಕ್ಷಾಂತರ ಜನ ಈ ಜಿಲ್ಲೆಯೊಳಗೆ ಇದ್ದಾರೆ. ಆ ಎಲ್ಲ ಜನರನ್ನು ಸ್ವಲ್ಪ ಅವ್ರ ಮನಸ್ಸಿಗೆ ಮುಟ್ಟುವಂಥ ಎಲ್ಲ ಜನರನ್ನು ಅವ್ರ ಮನಸ್ಸಾರೇ ಬರ್ತಕ್ಕಂಥದ್ದು ಯಾವುದೇ ಇದಕ್ಕೆ ವ್ಯವಸ್ಥೆಗಳಿಲ್ಲ. ಯಾರೋ ಅವ್ರಿಗೇನು ಕರ್ಕೊಂಬಂದು ವ್ಯವಸ್ಥೆ ಮಾಡಿ ಕರ್ಕೊಂಬರ್ತಾ ಇಲ್ಲ. ಸ್ವಯಂ ಪ್ರೇರಣೆಯಿಂದ ಭಕ್ತರಿಗೆ ಇವತ್ತು ಶ್ರೀಗಳಿಗೆ ಬಂದಿರತಕ್ಕಂಥ ಒಂದು ಏನು ಇವತ್ತೊಂದು ಆಘಾತಕಾರಿ ಆಗಿರ್ತಕ್ಕಂಥ ಏನು ಸುದ್ದಿ ಏನದಲ್ಲ, ಎಷ್ಟೋ ಭಕ್ತರು ಇಲ್ಲಿಂದ ಹೋಗಿ ಅವರಿಗೆ ಅವರ ಮಠಕ್ಕೆ ಹೋಗಿ ಲಕ್ಷಾಂತರ ರೂಪಾಯಿ ಹಣವನ್ನು ತಮ್ಮ ಊರಿನ ಅಭಿವೃದ್ಧಿಗಾಗಿ ತಂದಂಥವ್ರು ಇದ್ದಾರೆ. ಈ ಸಂದರ್ಭದಲ್ಲಿ ಅವರೆಲ್ಲ ಅಂಥ ಗಂಡಾಂತರ ಬಂದಾಗ ಅವ್ರ ಜೊತೆಗೆ ನಿಂತು ಕೆಲಸ ಮಾಡ್ಬೇಕಂತ ತಿಳ್ಕೊಂಡು ನಾಳೆ 13ನೇ ತಾರೀಕಿನ ದಿನ ಬೆಳಗ್ಗೆ ಇವತ್ತು ಕೆರೆಗಳನ್ನು ಈ ಜಿಲ್ಲೆ ಒಳಗೂ ಸುಮಾರು ಒಂದು 15-20 ಕೆರೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೂ ಮತ್ತು ಜಿಲ್ಲೆಯ ಎಲ್ಲ ಭಕ್ತಾದಿಗಳಿಗೂ ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ನಿರ್ದೇಶಕರು 13ನೇ ತಾರೀಕಿಂದ ನಡೆಯುವಂಥ ಪ್ರತಿಭಟನೆಗೆ ಬಂದಿರತಕ್ಕಂಥದ್ದು. ಮತ್ತು ನಾವು ಈ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಸಮುದಾಯದ ಬಂಧುಗಳು ಇವತ್ತು ನಾವು ಪಾಲ್ಗೊಂಡಿದ್ದೀವಿ. ಅದಕ್ಕೆ 13ನೇ ತಾರೀಕಿನ ದಿನ ಅತ್ಯಂತ ಶಿಸ್ತುಬದ್ಧವಾಗಿ ಅಚ್ಚುಕಟ್ಟತನದಿಂದ ಸಿದ್ದೇಶ್ವರ ದೇವಸ್ಥಾನದಿಂದ ಸುಮಾರು ಒಂದು ಸಾವಿರಾರು 1500 2000 ಜನ ನಮ್ಮ ಭಕ್ತರ ವೃಂದದೊಂದಿಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಮಾಡಿ ಅಂಬೇಡ್ಕರ್ ವೃತ್ತಕ್ಕೆ ನಾವು ಸಮರ್ಪಣೆ ಮಾಡಿ ನಾವು DC ಅವರಿಗೆ ಮನವಿ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ಇದಕ್ಕೆ ಪಕ್ಷ ವೇದಿಕೆ ಅವರು ಇವರು ಅನ್ನುವಂಥ ಏನಿಲ್ಲ. ಸರ್ವ ಪಕ್ಷದ ಮುಖಂಡರು, ಸರ್ವ ಸಮಾಜದ ಮುಖಂಡರು, ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರು, ಮಹಿಳೆಯರು, ತಾಯಂದಿರು, ಹಿರಿಯರು, ಭಕ್ತ ಮಠದ ಭಕ್ತಾದಿ ಬಳಗದವರು ಎಲ್ಲರೂ ಕೂಡ್ಕೊಂಡು ಈ ಕಾರ್ಯಕ್ರಮಕ್ಕೆ ಬರಬೇಕು ಅನ್ನುವಂಥ ಒಂದು ಭಾವನೆಯಿಂದ ಇವತ್ತು ನಾವು ಈ ಕರೆಯನ್ನು ನಾವು ಕೊಟ್ಟಿದ್ದೀವಿ. ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ, ಇದು ಯಾವುದೋ ಒಂದು ರಾಜಕೀಯ ವೇದಿಕೆಪ್ಪ ಏನೋ ಮಾತಾಡ್ಕತ್ತೀವತ್ತು ಅನ್ನುವಂಥಲ್ಲ, ತಾವೆಲ್ಲ ಇದಕ್ಕೊಂದು ಪ್ರೇರಣೆ ಕೊಟ್ಟು ತಾವೆಲ್ಲ ಇದಕ್ಕೊಂದು ಒಳ್ಳೆಯ ಒಂದು ಕವರೇಜನ್ನು ಮಾಡಿ 13ನೇ ತಾರೀಕಿನ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗುವಂಥ ರೀತಿಯಲ್ಲಿ ತಾವು ಸಹಕರಿಸಬೇಕು ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇದರ ಜೊತೆಯೊಳಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರು ಏನಿದ್ದಾರೆ ಇವತ್ತು.